ಡಿ ಎಸ್ ನವನೀತ್ ಕೌಶಿಕ್ ಅಂತ. ಈ ಮುಷ್ಟೂರು ಗ್ರಾಮದ ಶ್ರೀ ಗಂಗಮಾಂಬ ಹಾಗೂ ಮಾರಮ್ಮ ದೇವಿಯ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಸಾನ್ನಿಧ್ಯವನ್ನು ಹೊಂದಿರತಕ್ಕಂತಹ ಈ ದೇವಿ ಪ್ರತಿನಿತ್ಯವೂ ಸಹ ಭಕ್ತಾದಿಗಳಿಂದ ವಿಶೇಷವಾಗಿರ್ತಕ್ಕಂತಹ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡಿಸ್ಕೊಳ್ತಾ ಇದ್ದು, ಪ್ರತಿ ಸೋಮವಾರ ಹಾಗೂ ಶುಕ್ರವಾರಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳನ್ನು ಮಾಡಿ ದೇವಿ ವಿಶೇಷವಾಗಿರ್ತಕ್ಕಂತಹ ವಾಗ್ದಾನಗಳನ್ನು ನೀಡಿ ಒಂದು ಸಾನ್ನಿಧ್ಯದಲ್ಲಿ ಇಲ್ಲಿ ಯಾರೇ ಯಾವುದೇ ರೀತಿಯಾದಂತಹ ಕೋರಿಕೆಗಳನ್ನು ಕೋರಿಕೊಂಡರೂ ಸಹ ಅದನ್ನು ಅತಿ ತ್ವರಿತವಾಗಿ ದೇವಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಯಾರಿಗೆ ಮದುವೆ ಆಗಿಲ್ವೋ, ವಿವಾಹಾದಿ ಮಂಗಳ ಕಾರ್ಯಗಳು ಯಾರಿಗಾಗಿಲ್ವೋ ಅವ್ರು ಬಂದು ಇಲ್ಲಿ ಹರಕೆ ಕಟ್ಕೊಂಡು ಹೋಗ್ತಕ್ಕಂಥದ್ದು, ಮತ್ತು ಮಕ್ಕಳಾಗದೇ ಇರ್ತಕ್ಕಂಥವ್ರು ವಿಶೇಷವಾಗಿರ್ತಕ್ಕಂತಹ ಈಗ ನಾವು ಗಂಗಾ ಭವಾನಿಗೆ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳನ್ನು ಮಾಡಿ ಇಲ್ಲಿ ನಿಂಬೆಹಣ್ಣಿನ ದೀಪವನ್ನು ಅಂಟಿಸಿ ಆ ಒಂದು ಸಂತಾನ ಭಾಗ್ಯವನ್ನು ಪಡೆದಕ್ಕಂತಹ ತುಂಬ ಪುರಾವೆಗಳು ಇಲ್ಲಿನ ಈ ದೇವಿಯ ದೇವಸ್ಥಾನದಲ್ಲಿದೆ. ಇವತ್ತಿಗೂ ಸಹ ಸಂತಾನಪ್ರದವಾಗಿರ್ತಕ್ಕಂತಹ ಗಂಗಾ ಭವಾನಿ ಹಾಗೂ ಮಾರಿಕಾಂಬಾ ದೇವಿಯ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳು ಪ್ರತಿನಿತ್ಯವೂ ಸಹ ನಡೆದುಕೊಂಡು ಬರ್ತಾ ಇದೆ. ಅದು ಆ ದೇವಿಯ ಪವಾಡವೇ ಅಂತ ಹೇಳ್ಬೋದು. ಏನಪ್ಪಾ ಅಂತ ಹೇಳಿದ್ರೆ, ನಾವು ದೇವಾಲಯಗಳಲ್ಲಿ ಎಂಟು ದಿಕ್ಕಿಗೂ ಸಹ ಈ ಅಷ್ಟು ದಿಕ್ಪಾಲಕರನ್ನ ನಾವು ಆವಾಹನೆ ಮಾಡಿ ಪೂಜೆಯನ್ನ ಮಾಡಿರ್ತೀವಿ. ಈಗ ಆ ಪ್ರಧಾನ ಕಲಶವನ್ನ ಹೊತ್ತಿರ್ತಕ್ಕಂತಹ ಒಬ್ಬ ಅರ್ಚಕರು ಆ ಒಂದು ದೇವಿಯ ಒಂದು ಪ್ರೇರೇಪಣೆ ಮೇಲೆಗೆ, ಅಂದ್ರೆ ಯಾವುದೇ ರೀತಿಯಾದಂತಹ ಆ ಆಡಂಬರಗಳಿಲ್ದಿರ ದೇವಿ ಯಾವ ರೀತಿ ಆಜ್ಞೆ ಕೊಡ್ತಾಳೆ ಆ ರೀತಿಯಲ್ಲಿ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂತಹ ಸಪ್ಲಮ್ಮ ದೇವಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದಾಗಿರ್ಬೋದು. ಅದೇ ರೀತಿ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂತಹ ಅಶ್ವತ್ಥ ಕಟ್ಟೆಗೆ ಹೋಗಿ ಅಲ್ಲಿ ಒಂದು ಪೂಜಾ ಕೈಂಕರ್ಯವನ್ನ, ಅಂದ್ರೆ ನಾವು ಯಾವ ರೀತಿ ಮನೆಗೆ ಬಂದಂತಹ ಅತಿಥಿಗಳನ್ನ ನಾವು ಸತ್ಕಾರ ಮಾಡ್ತೀವೋ ಅದೇ ರೀತಿ ದೇವಿಯ ಮನೆ, ಅಂದ್ರೆ ಈ ಒಂದು ಗ್ರಾಮ ಆ ದೇವಿಯ ಮನೆ, ಆ ದೇವಿಯ ಮನೆಗೆ ಬಂದಿರತಕ್ಕಂತಹ ಒಂದು ಅತಿಥಿಗಳು ಅಂದ್ರೆ ಸಪ್ಲಮ್ಮ ಆಗಿರ್ಬೋದು, ಅತಿಥಿಗಳು ಅಂತ ಹೇಳಿದ್ರೆ ಅವ್ರ ಅಕ್ಕ ತಂಗೀರು ಯಾರು ಎಲ್ಲೆಲ್ಲಿ ಇರ್ತಾರೆ ಅವರನ್ನ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಕ್ಕಂಥದ್ದು, ಅಂದ್ರೆ ಪೂಜೆ ಮಾಡಿಸ್ಕೊಂಡು ಒಂದು ಕಾಯನ್ನು ಒಡೆದು ಅವರಿಗೆ ಒಂದು ಆರತಿಯನ್ನ ನೀಡಿ ಬರ್ತಕ್ಕಂತಹ ಒಂದು ಆ, ಸನ್ನಿವೇಶವನ್ನ ಆ ಒಂದು ಪೂರ್ಣಕುಂಭದಲ್ಲಿ ಇಲ್ಲಿ ದೇವಿ ಪ್ರತ್ಯಕ್ಷವಾಗಿ ಇದ್ದಾಳೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ದೇವಿ ಇಲ್ಲಿ ತೋರಿಸಿದೆ.
ಒಟ್ಟಾರೆ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಟ್ಟಾರೆ ಭಕ್ತಾದಿಗಳು ಇಲ್ಲಿನ ಈ ಒಂದು ಕ್ಷೇತ್ರವನ್ನ ದರ್ಶನ ಮಾತ್ರದಿಂದ ಹಾಗೂ ಇಲ್ಲಿ ಬಂದು ದೇವಿಯ ಸೇವೆಯನ್ನ ಮಾಡ್ತಕ್ಕಂತಹ ಒಂದು ಸೇವೆಯಿಂದಾಗಿ ತಮ್ಮ ಇಷ್ಟಾರ್ಥಗಳೆಲ್ಲ ಖಂಡಿತವಾಗಲೂ ಸಹ ನೆರವೇರುತ್ತೆ. ಖಂಡಿತವಾಗಲೂ ಆ ದೇವಿ ಗಂಗಮ್ಮ ದೇವಿ ಹಾಗೂ ಮಾರಮ್ಮ ದೇವಿಯವರು ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನ ಸಾನ್ನಿಧ್ಯವನ್ನ ಪಡೆದಿರ್ತಕ್ಕಂತಹ ಈ ಒಂದು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಒಳ್ಳೆಯ ಕ್ಷೇತ್ರವನ್ನ ಆಗಿ ಆ, ಪ್ರಚಲಿತವಾಗುತ್ತೆ ಅಂತ ಈ ಒಂದು ದೇವಿಯ ಅನುಗ್ರಹದಿಂದ ಆಗಲಿ ಅಂತ ಹೇಳಿ ಆ ದೇವಿಯನ್ನ ಪ್ರಾರ್ಥನೆ ಮಾಡಿ.
ಪುರಾಣ ಪ್ರಸಿದ್ಧ ಪ್ರಸಿದ್ಧ ದೇವಸ್ಥಾನ ಇದು. ಗಂಗಾ ಭವಾನಿ ಗ್ರಾಮ ದೇವತೆ ಮಾತೆ ಗಂಗಾ ಭವಾನಿ ಮಾರಿಕಾಂಬ ಇದ್ದಾರೆ. ಇದು ಪುರಾಣ ಪುರಾಣ ಕಾಲದಲ್ಲಿ ನಮ್ಮ ಒಂದು ಪೂರ್ವಿಕರು ಇಲ್ಲಿ ಸಪ್ತಮಾತೃಕೆಯರು ಪೂಜೆ ಮಾಡ್ತಾ ಇದ್ರು. ಸಪ್ತಮಾತೃಕೆಯರ ಪೂಜೆ ಜೊತೆಗೆ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಈ ಅಮ್ಮ ನೆಲೆಸಿ ಒಂದು ಮೂವತ್ತು ಮೂವತ್ತೈದು ವರ್ಷ ಆಯಿತು ಇಲ್ಲಿ. ಅದ ಅದಾದ್ಮೇಲೆ ತದನಂತರ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಗಂಗಾ ಭವಾನಿ ಮತ್ತು ಮಾರಿಕಾಂಬ ಇಬ್ರು ಅಕ್ಕ ತಂಗಿಯರು ವರ್ಷ ವರ್ಷನೂ ಅಮ್ಮನವ್ರಿಗೆ ವಿಜೃಂಭಣೆಯಿಂದ ಲಕ್ಷ ದೀಪೋತ್ಸವ ಹಾಗೂ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಭಕ್ತಾದಿಗಳು ಇದೇ ನಮ್ಮ ನಮ್ಮ ಕರ್ನಾಟಕ ಕರ್ನಾಟಕ ಅಂತಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಬೇರೆ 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 ಕಂಟ್ರಿಗಳಿಂದ ಬಂದು ಅಮ್ಮನವ್ರಿಗೆ ಪೂಜೆ ಸಲ್ಲಿಸ್ತಾರೆ. ಯಾಕಂದ್ರೆ ಅಮ್ಮನು ಶಕ್ತಿ ದೇವತೆ ಮತ್ತು ಮಹಾತ್ಮ ಒಳ್ಳೆ ಒಳ್ಳೆ ಹೆಸರುವಾಸಿ ಇಟ್ಕೊಂಡಿರೋ ದೇವತೆ ಮಹಾಲಕ್ಷ್ಮಿ ಅಮ್ಮ. ಯಾಕಂದ್ರೆ ಗ್ರಾಮ ಗ್ರಾಮದಲ್ಲಿ ಏನೇ ಏನೇ ಕಾರ್ಯಕ್ರಮಗಳು, ಏನೇ ಜಾತ್ರೆಗಳಾಗಲಿ ಈ ಗ್ರಾಮ ದೇವತೆಯನ್ನ ನಿಲ್ಲಿಸ್ಕೊಂಡು ಈ ಗ್ರಾಮ ದೇವತೆಗೆ ಏನೇ ಏನೇ ಇದ್ರು ಪೂಜೆ ಪೂಜೆ ಕೈ ಕೈಂಕರ್ಯಗಳೆಲ್ಲ ನಡೆಸ್ಕೊಂಡು ಅಮ್ಮನವ್ರನ್ನ ಸದಾ ಅಮ್ಮನ ಅಮ್ಮನ ಆಶೀರ್ವಾದ ಪಡ್ಕೊಂತ ಇದ್ದಾರೆ. ಈ ಪ್ರಥಮವಾಗಿ ಅಮ್ಮನವ್ರಿಗೆ ಈ ಮಕ್ಕಳು ಮಕ್ಕಳು ಮಕ್ಕಳಿಗೆ ಕೋರ್ಕೊಂಡ್ರೆ ಇತ್ತದಕ್ಕೆ ಈ ಅಮ್ಮನಿಗೆ ಮಕ್ಕಳಿಗೆ ಬೇಗ ಕೊಡ್ತಾಳೆ. ಮತ್ತೆ ಮದುವೆ ಮಹಾಲಕ್ಷ್ಮಿ ಗಂಗಾಭವಾನಿ ಕೋರ್ದ ಕೋರಿಕೆಗಳು ನೆರವೇರಿಸ್ತಾಳೆ ತಾಯಿ. ಯಾಕಂದ್ರೆ ಮಹಾಲಕ್ಷ್ಮಿ ಅಂದ್ರೆ ಮಕ್ಕಳಿಗೆ ಆಗಲಿ ಸಂತಾನ ಭಾಗ್ಯ, ಅದು ಸಂತಾನ ಭಾಗ್ಯ ಕೊಡ್ತಾಳೆ. ಅದರಿಂದ ತುಂಬಾ ಜನ ಬೇರೆ ಬೇರೆ ಕಂಟ್ರಿಗಳಿಂದ ತುಂಬಾ ಜನಕ್ಕೆ ಮದುವೆಗಳು ಒಳ್ಳೆ ಒಳ್ಳೆ ಮದುವೆಗಳೆಲ್ಲ ಆಗಿದೆ. ಅದರಿಂದ ಈ ಥರ ಒಳ್ಳೆ ಹೆಸರುವಾಸಿಯಾಗಿದೆ. ಸುಮಾರು ಸುಮಾರು ನಲವತ್ತು ನಲವತ್ತೈದು ವರ್ಷ ನಮ್ಮ ತಾಯಿ ಮೇಲೆ ನಮ್ಮ ತಾಯಿ ಮೇಲೆ ಚಿಕ್ಕ ವಯಸ್ಸಿನಿಂದ ನಮ್ಮ ತಾಯಿ ಮೇಲೆ ಬರ್ತಾ ಇದೆ ಆ ತಾಯಿ ಮಹಾಲಕ್ಷ್ಮಿ ಗಂಗಾ ಭವಾನಿ. ಆ ತಾಯಿ ಸದಾ ಸದಾ ಅಮ್ಮನ ಅಮ್ಮನ ಮೇಲೆ ನೆಲೆಸಿದಾಳೆ. ಆ ಅಮ್ಮನ ಕೊಡೋ ಮಾತು ಕಡ್ಡಿ ಮುರಿದಂಗೆ ಇರ್ತದೆ. ಯಾಕಂದ್ರೆ ಆ ತಾಯಿ ಕೊಡೋ ವಾಕ್ಯ ಹಂಗೆ ಇರ್ತದೆ. ಭಕ್ತರು ಆ ಅಮ್ಮನ ಕೋರ ಕೋರ್ ಏನು ಕೋರ್ತಾರೋ ಆ ಕೋರಿಕೆ ಕರೆಕ್ಟಾಗಿ ನಡೆದೋ ನಡೆಯೋದ್ರಿಂದ ಇಲ್ಲಿ ವರ್ಷ ವರ್ಷ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೆಸ್ಕೊಂಡ್ ಬರ್ತಾಳೆ. ಯಾಕಂದ್ರೆ ಇಲ್ಲಿ ಆ ಮಾತು ಆ ಮಾತಾಯಿ ಕೊಡೋ ಒಂದು ವಾಗ್ ವಾಗ್ದಾನ ಏನಿದೆ ಆ ವಾಗ್ದಾನ ತುಂಬಾ ಶಕ್ತಿ ಶಕ್ತಿಯುತವಾಗಿರ್ತದೆ. ಅದರಿಂದ ಆ ತುಂಬಾ ಪವರ್ಫುಲ್ ಆಗಿ ನಡೀತಾ ಸ್ವಾಮಿ ಇಲ್ಲಿ. ಸ್ವಾಮಿ ಪ್ರತಿ ವಾರ ಶುಕ್ರವಾರ ಸೋಮವಾರ ಅಮ್ಮನವ್ರಿಗೆ ಮೈ ತುಂಬುತ್ತೆ ಸ್ವಾಮಿ. ಇದು ಸದಾ ತುಂಬಾ ವರ್ಷಗಳಿಂದ ನಡೀತಾ ಇದೆ. ಇಲ್ಲಿ ಅಮ್ಮನವ್ರಿಗೆ ಮೈ ತುಂಬುತ್ತಾ ಇದೆ. ಅಮ್ಮನವ್ರು ಕೊಡೋ ವಾಗ್ದಾನವು ಪ್ರತಿನಿತ್ಯ ನಡೀತಾ ಇದೆ. ಅಂದ್ರೆ ಶುಕ್ರವಾರ ಸೋಮವಾರ ಅಮ್ಮನವ್ರಿಗೆ ಮೈ ತುಂಬುತ್ತದೆ. ಮೈ ತುಂಬಿ ಭಕ್ತಾದಿಗಳು ಸಕಾಲ ತುಂಬಾ ಜನ ಬಂದು ಅಮ್ಮನವ್ರ ದರ್ಶನ ಪಡ್ಕೊಂಡು ಅಮ್ಮನವ್ರ ಒಂದು ಮಾತು ತಗೊಂಡು ಹೋಗ್ತಾರೆ. ಆ ಮಾತು ಚೆನ್ನಾಗಿ ನಡೀತಿದೆ. ಆ ನಡೆಯೋದ್ರಿಂದ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೆಸ್ಕೊಂತಾರೆ. ಇದರಲ್ಲಿ ನಮ್ಮದೇನು ಬಗ್ಗೆ ಇಲ್ಲ, ಎಲ್ಲ ಭಕ್ತರೇ ಸೇರ್ಕೊಂಡು ನಡೆಸ್ತಾ ಇರೋ ಕಾರ್ಯಕ್ರಮಗಳಿವೆಲ್ಲ. ತಾಯಿಲಿ ನೂರಕ್ಕೆ ನೂರು ಪರ್ಸೆಂಟ್ ಶಕ್ತಿಯುತವಾದ ನೆಲೆಸಿರೋ ದೇವಿ. ಯಾಕಂದ್ರೆ ಆ ತಾಯಿ ಆ ಬಂದಿರೋ ಒಬ್ಬರು ಬ್ರಾಹ್ಮಣ ಭಕ್ತ ಅವರು ಬ್ರಾಹ್ಮಣರು. ಆದ್ರೆ ಆ ತಾಯಿ ಆ ಅಮ್ಮನ ಅವ್ರ ಮೇಲೂ ಬಂದಿದ್ದಾಳೆ ಅಂದ್ರೆ ಆ ಶಕ್ತಿ ಶಕ್ತಿ ಎಷ್ಟಿದೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಆ ತಾಯಿ ಏನಂದ್ರೆ ಆ ತಾಯಿ ಕಳಸದಲ್ಲಿ ನಡೆಸಿದ್ದಾಳೆ. ಅದು ಬ್ರಾಹ್ಮಣರು ನಡೆಸೋ ಹೋಮಗಳಲ್ಲಿ ಆ ಸ ಆ ತಾಯಿಗೆ ಸದಾ ವರ್ಷ ವರ್ಷನೂ ಆ ಅಮ್ಮನಿಗೆ ಶಕ್ತಿಯುತವಾಗಿ ಹೋಮಗಳು, ಹವನಗಳು ಮತ್ತೆ ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ. ಇದೇ ಆಭಾರ ಅವ್ರ ಮೇಲೆ ಮೇಲೆ ಬಂದು ಅವ್ರ ಮೇಲೆ ನಿಂತ್ಕೊಂಡು ಅವ್ರ ಮೇಲೆ ಒಂದು ಒಂದು ಆವಾಹನೆ ಮಾಡಿ ಒಂದು ವಿಜೃಂಭಣೆಯಿಂದ ನಡೆಸ್ತಾಳೆ.
ಗಳಿಗೆ ಏನೇನು
ಸ್ವಾಮಿ, ಇದು ಬಂದು ಇಪ್ಪತ್ತೈದನೇ ವಾರ್ಷಿಕೋತ್ಸವ, ಲಕ್ಷ ದೀಪೋತ್ಸವ ಮತ್ತು ವಾರ್ಷಿಕೋತ್ಸವ. ಇದು ಸದಾ ಭಕ್ತಾದಿಗಳು ಎಲ್ಲ ಆ, ಏನು ನೈವೇ ಪ್ರಸಾದಗಳಾಗಿರ್ಬೋದು, ಹೂವಿನ ಅಲಂಕಾರಗಳಾಗಿರ್ಬೋದು, ಏನೇ ಈ ಕಾರ್ಯಕ್ರಮಗಳಿಗೆಲ್ಲ ಸಹ ಭಕ್ತರೇ ಸೇರ್ಕೊಂಡು ಮಾಡ್ತಾ ಇರೋ ಕಾರ್ಯಕ್ರಮಗಳಿದೆ. ನಮ್ಮ ಹೆಸರು.